ಈ ಬಾರಿ ನನ್ನ ಮತ ಬಿಜೆಪಿಗೆ.
ಈ ಬಾರಿ ನನ್ನ ಮತ ಬಿಜೆಪಿಗೆ.
ಈ ಬಾರಿ ನನ್ನ ಮತ ಬಿಜೆಪಿಗೆ, ಬಿಜೆಪಿಗೆ ಗೆಲ್ಲಿಸಿ.
ನಮ್ಮ ಮತ ಬಿಜೆಪಿಗೆ. ಈ ಬಾರಿ ಬಿಜೆಪಿ ಕರ್ನಾಟಕದಲ್ಲಿ.
ಈ ಬಾರಿ ನನ್ನ ಮತ ಬಿಜೆಪಿಗೆ, ಮೋದಿ ಅವರಿಗೆ.
ಈ ಬಾರಿ ನನ್ನ ಮತ ಬಿಜೆಪಿಗೆ.
ನಾನು ಬಿಜೆಪಿಗೆ ವೋಟ್ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಬಿಜೆಪಿಗೆ ವೋಟ್ ಹಾಕಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ.
ನನ್ನ ಮತ ಬಿಜೆಪಿಗೆ, ಸುರೇಶ್ ಕುಮಾರ್ ಅವರಿಗೆ.
ನನ್ನ ಮತ ಬಿಜೆಪಿಗೆ, ಸರ್ಕಾರ ಬದಲಿಸಿ ಬಿಜೆಪಿ ಗೆಲ್ಲಿಸಿ. ನನ್ನ 90ನೇ ವಯಸ್ಸಿನಲ್ಲಿ ನಾನು ಮಾಡಿರ್ತಕ್ಕಂಥ ಓಟಿಗೆ ಬೆಲೆ ಕೊಡಿ.
ನನ್ನ ಮತ ಬಿಜೆಪಿಗೆ ಹಾಕಿದ್ದೇನೆ. ನೀವು ಬಿಜೆಪಿಗೆ ಮತ ಹಾಕಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ. ಜೈ ಬಿಜೆಪಿ.
ನನ್ನ ಮತಗಟ್ಟೆ ಬೇವೂರು, ಚನ್ನಪಟ್ಟಣ ಕ್ಷೇತ್ರ. ನನ್ನ ಮತ ಬಿಜೆಪಿಗೆ.
ಸೋಮಶೇಖರ್ ರೆಡ್ಡಿ, ಶಿಡ್ಲಘಟ್ಟ ಕ್ಷೇತ್ರದಿಂದ ನನ್ನ ಮತ ಬಿಜೆಪಿಗೆ.
ನನ್ನ ಮತ ಬಿಜೆಪಿಗೆ.
ನಾನು ಬಿಜೆಪಿಗೆ ವೋಟ್ ಹಾಕಿದ್ದೀನಿ. ಎಲ್ಲರೂ ಬಿಜೆಪಿಗೆ ವೋಟ್ ಹಾಕಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ.
ನಮ್ಮ ಓಟು ಬಿಜೆಪಿಗೆ.
ನನ್ನ ಮತ ಭಾರತೀಯ ಜನತಾ ಪಾರ್ಟಿಗೆ. ಅಭಿವೃದ್ಧಿಗೆ ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ.
ನಮ್ಮ ಮತ ಬಿಜೆಪಿಗೆ.
ನನ್ನ ಮತ ಹಿಂದುತ್ವ ಪರವಾಗಿರುವಂತಹ ಬಿಜೆಪಿಗೆ ನನ್ನ ಮತ.